ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಆಪದಾಮಪಹರ್ತಾರಂ ದಾತಾರಂ ಸರ್ವಸಂಪದಾಂ ಲೋಕಾಭಿರಾಮಂ ಶ್ರೀರಾಮಂ ಭೂಯೋ ಭೂಯೋ ನಮಾಮ್ಯಹಂ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಮಹರ್ಷಿ ವಾಲ್ಮೀಕಿ ಪ್ರಣೀತ ಶ್ರೀಮದ್ ರಾಮಾಯಣದ ಅರಣ್ಯಕಾಂಡದಲ್ಲಿ ರಾಮ ಲಕ್ಷ್ಮಣರು ಪಂಪಾತೀರಕ್ಕೆ ಹೋದುದು ಎಂಬ 75ನೆಯ ಸರ್ಗಕ್ಕೆ ಸ್ವಾಗತ. ಈ ರೀತಿಯಾಗಿ ಶ್ರೀರಾಮಚಂದ್ರನು ಶಬರಿಗೆ ದರ್ಶನವನ್ನು ನೀಡಿ ಕಬಂಧನು ಹೇಳಿದಂತೆಯೇ ಸುಗ್ರೀವನನ್ನು ಕಾಣುವ ಸಲುವಾಗಿ ಪಂಪಾ ಸರೋವರ ತೀರಕ್ಕೆ ಬಂದಿರುವರು. ಆ ಶಬರಿಯು ದಿವ್ಯ ತೇಜಸ್ಸಿನೊಡನೆ ದಿವ್ಯ ಲೋಕವನ್ನು ಹೊಂದಿದ ಮೇಲೆ ಇತ್ತಲಾಗಿ ರಾಮನು ಲಕ್ಷ್ಮಣನೊಡನೆ ಆ ವೈಚಿತ್ರ್ಯಗಳನ್ನೇ ಕುರಿತು ಮಾತಾಡುತ್ತಾ ಆಶ್ಚರ್ಯಪಡುತ್ತಿದ್ದನು. ಧರ್ಮಾತ್ಮನಾದ ರಾಮನು ಆ ಮಹರ್ಷಿಗಳ ಪ್ರಭಾವವನ್ನು ನೆನೆ ನೆನೆದು ತನಗೆ ಹಿತನಾದ ಲಕ್ಷ್ಮಣನನ್ನು ಕುರಿತು, ಎಲೆ ಸೌಮ್ಯನೇ, ಅದ್ಭುತಗಳಾದ ಇಲ್ಲಿನ ಪುಷ್ಪ ಫಲಾದಿಗಳನ್ನು ಇಲ್ಲಿ ಸಮಸ್ತ ತೀರ್ಥಗಳು ಬಂದು ಸೇರಿರುವುದನ್ನು ನೋಡಿದರೆ ಯಾರಿಗೆ ತಾನೇ ಆಶ್ಚರ್ಯ ಉಂಟಾಗದು? ಎಲೆ ವತ್ಸನೆ, ಆತ್ಮಜ್ಞರಾದ ಆ ಮಹರ್ಷಿಗಳ ಪ್ರಭಾವದಿಂದ ಇಲ್ಲಿ ಇನ್ನೂ ಎಷ್ಟೋ ಆಶ್ಚರ್ಯಗಳನ್ನು ನೋಡಬಹುದು. ಇದು ಇಲ್ಲಿ ಜಿಂಕೆಗಳು ಹುಲಿಗಳು ಒಂದಕ್ಕೊಂದು ವೈರವನ್ನು ಬಿಟ್ಟು ನಂಬಿಕೆಯಿಂದ ಕೂಡಾಡುತ್ತಿರುವವು. ಇಲ್ಲಿ ಬಗೆ ಬಗೆಯ ಪಕ್ಷಿ ಜಾತಿಗಳೆಲ್ಲವೂ ಒಂದಾಗಿ ಕಲೆತಿರುವವು. ಲಕ್ಷ್ಮಣ, ನಾವು ಇಲ್ಲಿಗೆ ಬಂದುದು ನಮ್ಮ ಭಾಗ್ಯ ವಿಶೇಷವಲ್ಲದೆ ಬೇರೆಯಲ್ಲ. ನಾವು ಇಲ್ಲಿಗೆ ಬಂದುದರಿಂದ ಸಪ್ತ ಸಮುದ್ರಗಳಲ್ಲಿಯೂ ಸ್ನಾನ ಮಾಡುವ ಹಾಗಾಯಿತು. ಆ ತೀರ್ಥಗಳಲ್ಲಿ ಪಿತೃತರ್ಪಣವನ್ನು ನಡೆಸಿದೆವು. ಇನ್ನು ನಮಗೆ ಸಮಸ್ತ ವಿಧವಾದ ಅಶುಭವು ನೀಗಿತು, ನಮಗೆ ಶುಭಕಾಲವು ಸಮೀಪಿಸಿತು. ಎಲೆ ವತ್ಸನೆ, ನಿಜವಾಗಿಯೂ ಈಗ ನನ್ನ ಮನಸ್ಸಿಗೆ ಎಷ್ಟು ತೃಪ್ತಿಯೂ ಸಂತೋಷವೂ ಉಂಟಾಗಿರುವುದು. ಮುಂದೆ ಬರಬಹುದಾದ ಶುಭಕ್ಕೆ ಸೂಚಕವಾಗಿ ಈಗಲೇ ಮನಸ್ಸಿನಲ್ಲಿ ಒಂದು ವಿಧವಾದ ಹರ್ಷ ಉಂಟಾಗಿರುವುದು. ಆದುದರಿಂದ ಲಕ್ಷ್ಮಣ, ಬಾ, ಪ್ರಿಯದರ್ಶನವುಳ್ಳ ಪಂಪಾ ಸರೋವರಕ್ಕೆ ಈಗಲೇ ಹೋಗುವೆವು. ಅಣ್ಣನಾದ ವಾಲಿಯ ಭಯಕ್ಕಾಗಿ 4 ಮಂದಿ ಬೇರೆ ವಾನರರೊಡನೆ ಸೂರ್ಯಪುತ್ರನಾದ ಧರ್ಮಾತ್ಮನಾದ ಸುಗ್ರೀವನು ವಾಸ ಮಾಡುತ್ತಿರುವ ಋಷ್ಯಮೂಕ ಪರ್ವತವು ಅದಕ್ಕೆ ಸಮೀಪವಾಗಿ ಕಾಣುವುದು. ವಾನರ ಶ್ರೇಷ್ಠನಾದ ಅವನನ್ನು ನೋಡಬೇಕೆಂಬ ಆತುರವು ನನಗೆ ಬಹಳವಾಗಿರುವುದು. ಅವನ ಮೂಲಕವಾಗಿಯೇ ನಾವು ಸೀತೆಯನ್ನು ಕಂಡುಹಿಡಿಯಬೇಕಾಗಿರುವುದಲ್ಲವೇ ಎಂದನು. ಇದನ್ನು ಕೇಳಿ ಲಕ್ಷ್ಮಣನು ರಾಮನನ್ನು ಕುರಿತು, ಅಣ್ಣ, ನಿನಗಿಂತಲೂ ನನಗೆ ಆತುರವು ಹೆಚ್ಚಾಗಿರುವುದು, ಬೇಗನೆ ಹೋಗುವೆವು ನಡೆ ಎಂದನು. ಅದೇ ಕ್ಷಣ ರಾಮನು ಲಕ್ಷ್ಮಣನೊಡನೆ ಆಶ್ರಮವನ್ನು ಬಿಟ್ಟು ಹೊರಟು ಪಂಪಾ ಸರೋವರಕ್ಕೆ ಬಂದು ಸೇರಿದನು. ಅನೇಕ ಮಹರ್ಷಿಗಳಿಂದ ಸೇವಿತವಾದ ಆ ಪುಣ್ಯ ಸರೋವರದ ಬಳಿಗೆ ಬಂದು ಆ ಸರೋವರದ ಸೊಗಸನ್ನು, ಅದರ ತಿಳಿನೀರಿನ ಸ್ವಚ್ಛತೆಯನ್ನು, ಅದರ ತೀರದಲ್ಲಿ ಬೆಳೆದಿರುವ ಗಿಡಬಳ್ಳಿಗಳ ಅಂದವನ್ನು ಇಬ್ಬರು ಆಶ್ಚರ್ಯದಿಂದ ನೋಡುತ್ತಿದ್ದರು. ಆ ಕೊಳದಲ್ಲಿ ನಡು ನಡುವೆ ಪದ್ಮ ಸೌಗಂಧಿಕಾದಿ ಪುಷ್ಪಗಳ ಕೆಂಪು, ಬಿಳಿ ನೈದಿಲೆಯ ಬಿಳುಪು, ಕರಿ ನೈದಿಲೆಗಳ ಕಪ್ಪು ಇವೆಲ್ಲವೂ ಒಂದಾಗಿ ಸೇರಿ ಅದರ ನೀರು ವಿಚಿತ್ರ ವರ್ಣವುಳ್ಳ ಚಿತ್ರ ಕಂಬಳವನ್ನು ಹಾಸಿದಂತೆ ಕಾಣುತ್ತಿತ್ತು. ತುಂಬಿದ ನೀರುಳ್ಳ ಆ ಸರೋವರವನ್ನು ಬಹುದೂರದವರೆಗೆ ದಾಟಿ ಹೋಗಿ ಸಮೀಪದಲ್ಲಿದ್ದ ಮತಂಗ ಸರಸ್ಸೆಂಬ ಘಟ್ಟದಲ್ಲಿಳಿದು ಸ್ನಾನ ಮಾಡಿ ಪಂಪಾ ಸರೋವರವನ್ನು ಸುತ್ತಿ ನೋಡುತ್ತಿದ್ದರು. ಎಡಬಿಡದೆ ತುಂಬಿ ಬೆಳೆದ ತಾವರೆ, ನೈದಿಲೆ, ಸೌಗಂಧಿಕಗಳೇ ಮೊದಲಾದ ನೀರು ಹೂಗಳು, ಅದರ ತೀರದ ಸುತ್ತಲೂ ಪುಷ್ಪಿತಗಳಾದ ಮಾವಿನ ತೋಪುಗಳು, ಆ ತೋಪುಗಳಲ್ಲಿ ಕಿವಿಗಿಂಪಾಗಿ ಕೂಗುತ್ತಿರುವ ನವಿಲುಗಳ ಧ್ವನಿ, ಮಾವಿನ ತೋಪುಗಳಿಗೆ ಪಕ್ಕದಲ್ಲಿ ತುಂಬಿ ಬೆಳೆದ ಆಲ, ಬೇಲ, ಅತ್ತಿ, ಮತ್ತಿ, ಮಾವು, ಬೇವು, ಸಾಲೆ, ಹಾಲೆ ಮುಂತಾದ ಮರಗಳು, ಇವುಗಳ ನಡು ನಡುವೆ ಮೊಲ್ಲೆ, ಮಲ್ಲಿಗೆ, ಸಂಪಿಗೆ, ಇರುವಂತಿಗೆ, ಕಣಗಿಲೆ, ಹೊನ್ನೆ, ಸುರಹೊನ್ನೆ, ಪಗಡೆ, ಪಾಮಾಲತಿ, ಅಸುಗೆ, ತಾಳೆ ಮುಂತಾದ ಹೂಗಿಡಗಳು. ಹೀಗೆ ಹಲವು ಬಗೆಯ ಮರಗಳಿಂದ ವಿಚಿತ್ರ ವರ್ಣವಾಗಿ ಆ ಪುಷ್ಕರಣಿಯು ಸರ್ವಾಲಂಕಾರ ಭೂಷಿತೆಯಾದ ಓರ್ವ ಸ್ತ್ರೀಯಂತೆ ಕಾಣುತ್ತಿತ್ತು. ಅಲ್ಲಿನ ವನದಲ್ಲಿ ಒಂದೊಂದು ಮರದಲ್ಲಿಯೂ ಟಿಟ್ಟಿಭ, ಕೋಗಿಲೆ, ಗಿಳಿ, ಅರ್ಜುನಕ ಮೊದಲಾದ ಅನೇಕ ಪಕ್ಷಿಗಳು ಕಿವಿಗಿಂಪಾಗಿ ಕೂಗುತ್ತಿದ್ದವು. ಆ ಮಹಾವನದ ಮಾರ್ಗವಾಗಿಯೇ ರಾಮಲಕ್ಷ್ಮಣರಿಬ್ಬರೂ ನಡೆದು ಬರುತ್ತಿದ್ದರು. ಒಂದೊಂದು ವೈಚಿತ್ರ್ಯವನ್ನು ಗಮನಿಸಿ ನೋಡುತ್ತಿದ್ದರು. ತಂಪಾದ ನೀರಿನಿಂದಲೂ ಬಗೆ ಬಗೆಯ ಪಕ್ಷಿಗಳಿಂದಲೂ ತಿಲಕ, ಅಶೋಕ, ಹೊನ್ನೆ, ಪಗಡೆ ಮುಂತಾದ ವೃಕ್ಷಗಳಿಂದಲೂ ಕೂಡಿದ ಶುಭಕರವಾದ ಪಂಪ ಸರಸ್ಸಿನ ಸಮೀಪದಲ್ಲಿ ಬಂದು ನಿಂತಾಗ ಅಲ್ಲಿನ ಬಗೆ ಬಗೆಯ ವೃಕ್ಷಗಳನ್ನು, ಅದಕ್ಕೆ ಸೇರಿದ ಬಗೆ ಬಗೆಯ ಮಡುಗಳನ್ನು ಕಂಡು ರಾಮನ ಮನಸ್ಸಿನಲ್ಲಿ ಕಾಮೋದ್ರೇಕವು ತಲೆದೋರಿತು. ಆ ಕಾಮ ಸಂತಾಪದಿಂದಲೇ ಆ ಪಂಪ ಸರೋವರದ ದೊಡ್ಡ ಮಡುವಿನ ಬಳಿಗೆ ಬಂದನು. ಪುಷ್ಪಿತವಾದ ಉಪವನಗಳಿಂದ ಕೂಡಿದುದಾಗಿಯೂ, ಸಾಲೆ ಸಂಪಿಗೆ ಮೊದಲಾದ ವೃಕ್ಷಗಳಿಂದ ಶೋಭಿತವಾಗಿಯೂ, ಭ್ರಮರಗಳಿಂದ ತುಂಬಿದುದಾಗಿಯೂ, ಸ್ಫಟಿಕದಂತೆ ಸ್ವಚ್ಛವಾದ ನೀರುಳ್ಳದ್ದಾಗಿಯೂ, ಸಣ್ಣ ಮರಳುಗಳಿಂದ ತುಂಬಿದುದಾಗಿಯೂ ಇರುವ ಆ ಮಡುವಿನ ಬಳಿಗೆ ಬಂದು ಪದ್ಮ ಸೌಗಂಧಿಕಾದಿ ಹೂಗಳಿಂದ ತುಂಬಿದ ಅದನ್ನು ನೋಡಿ ನೋಡಿ ರಾಮನು ಲಕ್ಷ್ಮಣನನ್ನು ಕುರಿತು, ವತ್ಸ ಲಕ್ಷ್ಮಣ, ಮೊದಲು ಕಬಂಧನು ಹೇಳಿದ ಋಷ್ಯಮೂಕವೆಂಬ ಪ್ರಸಿದ್ಧ ಪರ್ವತವು ಸಮಸ್ತ ಗೈರಿಕಾಧಿಧಾತುಗಳಿಂದ ಶೋಭಿತವಾಗಿ ಪುಷ್ಪಿತಗಳಾದ ಗಿಡಗಳಿಂದ ತುಂಬಿ ಇದು ಇದರ ತೀರದಲ್ಲಿಯೇ ಇರುವುದನ್ನು ನೋಡು. ಮಹಾತ್ಮನಾದ ವೃಕ್ಷ ರಜಸ್ಸೆಂಬ ವಾನರನ ಪುತ್ರನಾಗಿ ಸುಗ್ರೀವನೆಂದು ಪ್ರಸಿದ್ಧಿಗೊಂಡ ವೀರ್ಯವಂತನಾದ ಕಪಿಯು ಇದರ ಮೇಲಿರುವನು. ಎಲೈ ಪುರುಷ ಶ್ರೇಷ್ಠನೇ, ನೀನು ಹೋಗಿ ಆ ಸುಗ್ರೀವನನ್ನು ನೋಡಿ ಬಾ ಎಂದನು. ಪುನಃ ರಾಮನು ಸತ್ಯ ವಿಕ್ರಮನಾದ ಲಕ್ಷ್ಮಣನನ್ನು ಕುರಿತು, ಎಲೆ ವತ್ಸನೆ, ರಾಜ್ಯಭ್ರಷ್ಟನಾಗಿ ದೀನನಾಗಿ ಆ ಸೀತೆಯಲ್ಲಿಯೇ ನೆಟ್ಟ ಮನಸ್ಸುಳ್ಳ ನಾನು ಆ ಸೀತೆಯನ್ನು ಬಿಟ್ಟು ಬದುಕುವುದು ಹೇಗೆ ಎಂದು ಹೇಳಿ ಮನ್ಮಥ ತಾಪ ಪೀಡಿತನಾಗಿದ್ದನು. ಸಾವಧಾನದಿಂದ ಕೇಳುತ್ತಿರುವ ಆ ಲಕ್ಷ್ಮಣನನ್ನು ಕುರಿತು ಈ ಮಾತನ್ನು ಹೇಳಿದ ಮೇಲೆ ಸೀತಾ ವಿಷಯವಾದ ದುಃಖದಿಂದಲೂ ಬೇಸರದಿಂದಲೂ ಕೂಡಿದವನಾಗಿ ಮನೋಹರವಾದ ಆ ಪುಷ್ಕರಣಿಯಲ್ಲಿ ಸ್ನಾನಾರ್ಥವಾಗಿ ಇಳಿದನು. ಹೀಗೆ ರಾಮನು ಬಹುದೂರದಿಂದ ಬಂದು ಅತಿ ದೀರ್ಘವಾದ ದಾರಿಯುಳ್ಳದ್ದಾಗಿಯೂ ಮರುಕಾಂತಾರಗಳಿಂದ ಪಥಿಕರಿಗೆ ಬಹಳ ಕಷ್ಟಕರವಾಗಿಯೂ ಇರುವ ಆ ಕಬಂಧ ವನವನ್ನು ಎಷ್ಟೋ ವಿಘ್ನಗಳನ್ನು ತಪ್ಪಿಸಿಕೊಂಡು ದಾಟಿ ಬಂದು ಅಲ್ಲಿ ನೇತ್ರಾನಂದಕರವಾದ ಅಡವಿಗಳಿಂದ ಕೂಡಿದುದಾಗಿಯೂ ಬಗೆ ಬಗೆಯ ಪಕ್ಷಿ ಸಮೂಹಗಳಿಂದ ಶೋಭಿತವಾಗಿಯೂ ಶುಭೋದರ್ಕವಾಗಿಯೂ ಇರುವ ಪಂಪ ಸರಸ್ಸನ್ನು ನೋಡಿ ಪರಮ ಸಂತೋಷ ಭರಿತನಾಗಿದ್ದನು. ಇಲ್ಲಿಗೆ 75ನೆಯ ಸರ್ಗವು ಮುಗಿದುದು. ಇದರೊಂದಿಗೆ ಅರಣ್ಯಕಾಂಡವು ಕೂಡ ಮುಗಿದುದು. ಶ್ರೀ ಸೀತಾಲಕ್ಷ್ಮಣ ಭರತ ಶತ್ರುಘ್ನ ಹನುಮತ್ ಸಮೇತ ಶ್ರೀರಾಮಚಂದ್ರ ಪರಬ್ರಹ್ಮಣೇ ನಮಃ. ಶ್ರೀರಾಮಾರ್ಪಣಮಸ್ತು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿ ಮೇ. ನಮಸ್ಕಾರ.